ರೇಣುಕಾಸ್ವಾಮಿ ಸ್ಕೂಟಿಯಲ್ಲಿ ಹೋಗುವ ಕೊನೆಯ ದೃಶ್ಯ ಸೆರೆ. ಜೂನ್ ಎಂಟನೇ ತಾರೀಕು ರೇಣುಕಾಸ್ವಾಮಿ ಸ್ಕೂಟಿಯಲ್ಲಿ ಓಡಾಟ ನಡೆಸಿದ ದೃಶ್ಯ, ಸಿಸಿಟಿವಿಯ ದೃಶ್ಯ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಲಭ್ಯ ಆಗಿದೆ. ಜೂನ್ ಎಂಟರ ಬೆಳಗ್ಗೆ ಒಂಬತ್ತು ನಲವತ್ತೆಂಟಕ್ಕೆ ಸ್ಕೂಟಿಯಲ್ಲಿ ರೇಣುಕಾಸ್ವಾಮಿ ಹೊರಟಿದ್ದ ಚಳ್ಳಕೆರೆ ಗೇಟ್ ಕಡೆಯಿಂದ ಅಪೋಲೋದತ್ತ ಹೋಗಿರೋ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಜೂನ್ ಎಂಟನೇ ತಾರೀಕು ರೇಣುಕಾಸ್ವಾಮಿ ಹತ್ಯೆ ನಡೆದಿತ್ತು. ಸ್ಕೂಟಿಯಲ್ಲಿ ಬಂದವನನ್ನ ಕಿಡ್ನಾಪ್ ಮಾಡಿದ್ದ darshan ಗ್ಯಾಂಗ್. ಸ್ಕೂಟಿಯಲ್ಲಿ ಹೋಗ್ತಾ ಇರೋ ಸಿಸಿಟಿವಿಯ ದೃಶ್ಯ ಇದು. ಬೆಳಗ್ಗೆ ಒಂಬತ್ತು ನಲವತ್ತೆಂಟರ ಸಮಯ ಇದು. ಚಳ್ಳಕೆರೆ ಗೇಟ್ ಕಡೆಯಿಂದ ಅಪೋಲೋದತ್ತ ಹೋಗ್ತಾ ಇರೋ ದೃಶ್ಯ. ಎಂಟನೇ ತಾರೀಕೆ ರೇಣುಕಾಸ್ವಾಮಿ ಹತ್ಯೆ ನಡೆದಿದೆ. ಸ್ಕೂಟಿಯಲ್ಲಿ ಬಂದವನನ್ನ ಕಿಡ್ನಾಪ್ ಮಾಡಿತ್ತು darshan ಗ್ಯಾಂಗ್. ನಂಬಿಸಿ ಕರ್ಕೊಂಡು ಹೋಗಿ darshan ಅಭಿಮಾನಿ ಸಂಘದ ಅಧ್ಯಕ್ಷ ರಘು ಕರೆದುಕೊಂಡು ಹೋಗಿದ್ದ. ಬಾಲಾಜಿ ಬಾರ್ ಸಮೀಪದಲ್ಲೇ ಸ್ಕೂಟಿ ನಿಲ್ಲಿಸಿ ಅಲ್ಲಿಂದ ರೇಣುಕಾಸ್ವಾಮಿ ಹೊರಟಿದ್ದ. ಆತನನ್ನ ನಂಬಿಸಿ ಕರ್ಕೊಂಡು ಹೋಗಲಾಗಿತ್ತು. ಅದಕ್ಕೆ ಮುಂಚೆ ಒಂಬತ್ತು ನಲವತ್ತೆಂಟರ ಸುಮಾರಿಗೆ ಚಳ್ಳಕೆರೆ ಗೇಟ್ನಿಂದ ಅಪೋಲೋದತ್ತ ಹೋಗ್ತಾ ಇರೋ ದೃಶ್ಯ ಇದು. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಕಿರಣ್, ಈ ಸಿಸಿಟಿವಿಯ ದೃಶ್ಯ ಈಗ ಸಿಕ್ಕಿದೆ. ಒಂಬತ್ತು ನಲವತ್ತೆಂಟರ ಹೊತ್ತಿಗೆ ಸ್ಕೂಟಿಯಲ್ಲಿ ಹೋಗ್ತಾ ಇರೋದು. ಅದಾದ ಮೇಲೆ ಈ ರಘು ಅಂಡ್ ಟೀಮ್ ಎಲ್ಲಿ ಆತನನ್ನ ಲಾಕ್ ಮಾಡ್ಕೊಳ್ತು, ಏನ್ ಹೇಳಿ ಕರ್ಕೊಂಡು ಹೋಯ್ತು?
ಎಸ್ ಭಾವನಾ, ಏನು ಎಂಟು ಎಂಟನೇ ತಾರೀಕು ಒಂಬತ್ತು ಗಂಟೆ ನಲವತ್ತೆಂಟು ನಿಮಿಷ C C T C C T V ಫುಟೇಜಲ್ಲಿ ನೋಡ್ಬೋದು. ಆ ಒಂದು ಸಿ ಸಿ ಟಿ ವಿ ಫುಟೇಜಲ್ಲಿ ಏನು ರೇಣುಕಾಸ್ವಾಮಿ ತನ್ನ ಸ್ಕೂಟಿಯ ಮೂಲಕ ಚಳ್ಳಕೆರೆ ಗೇಟ್ನ ಮೂಲಕ ಬಂದ ಸಂದರ್ಭದಲ್ಲಿ ಬಾಲಾಜಿ ಬಾರ್ನ ಮುಂಭಾಗದಲ್ಲಿ ಏನು ಹಿಂದ್ಗಡೆ ಬಂದು ಗಾಡಿಯನ್ನು ನಿಲ್ಲಿಸಿ ನಂತರ ಬಂದು ರೋಡಲ್ಲಿ ಕಾಯ್ತಾ ಇರ್ತಾನೆ. ಆದರೆ ಇನ್ನೊಂದು ಸಿ ಸಿ ಟಿ ವಿಯನ್ನು ಗಮನಿಸ್ಬೋದು. ಹತ್ತು ಮೂವತ್ತರ ಸುಮಾರಿಗೆ ಸ್ಕಾರ್ಪಿಯೋ ಕಾರೊಂದು ಬರುತ್ತೆ. ಆ ಸ್ಕಾರ್ಪಿಯೋ ಕಾರ್ ಬಂದಂಥ ಸಂದರ್ಭದಲ್ಲಿ ಹತ್ತು ಮೂವತ್ತೈದು ಅಥವಾ ಹತ್ತು ನಲವತ್ತರ ಸುಮಾರಿಗೆ ರೇಣುಕಾಸ್ವಾಮಿಯನ್ನು ಅದೇ ಸ್ಕಾರ್ಪಿಯೋ ಕಾರಲ್ಲಿ ಏನು darshan ಅಭಿಮಾನಿಗಳ ಸಂಘದ ಅಧ್ಯಕ್ಷ ರಘು ಅಂಡ್ ಗ್ಯಾಂಗು, ಇನ್ನು ಉಳಿದ ನಾಲ್ಕು ಆರೋಪಿಗಳು ಕೂಡ ಚಿತ್ರದುರ್ಗದವರೇ ಅಂತಕ್ಕಂಥ ಮಾಹಿತಿ ಕೂಡ ಈಗಾಗಲೇ ಪೊಲೀಸರಿಗೆ ಲಭ್ಯವಾಗಿರ್ತಕ್ಕಂಥದ್ದು. ಅನು ಆಗಿರ್ಬೋದು, ರಾಜು ಆಗಿರ್ಬೋದು, ಮತ್ತು ಜಗದೀಶ್ ಅಲಿಯಾಸ್ ಜಗ್ಗ ಆಗಿರ್ಬೋದು, ರವಿ, ಈ ರೀತಿಯ ಒಂದು ಆರೋಪಿಗಳು ಕೂಡ ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದರು. ಆದರೆ ಅವರು ನಾಪತ್ತೆ ಆಗಿರ್ತಕ್ಕಂಥದ್ದು. ಈಗ ಏನು ರೇಣುಕಾಸ್ವಾಮಿನೂ ಕೂಡ ಆ ಸಂದರ್ಭದಲ್ಲಿ ಹತ್ತು ನಲವತ್ತರ ಸುಮಾರಿಗೆ ಆ ಒಂದು ಸ್ಕಾರ್ಪಿಯೋ ಗಾಡಿನಲ್ಲಿ ತೆರಳಿದ್ರು. ಏನಂತಂದ್ರೆ ರಘು ರೇಣುಕಾಸ್ವಾಮಿ ಅವರಿಗೆ ಇದು ವಿಚಾರ ಯಾವ ರೀತಿ ವಿಚಾರ ಹೇಳಿರಲ್ಲ, ಪಾರ್ಟಿ ಮಾಡೋಣ ಅನ್ನೋ ವಿಚಾರದಲ್ಲಿ ಹೇಳಾಗಿ ಆ ರೀತಿಯ ಒಂದು ಮಸಲನ್ನು ಮಾಡಿಬಿಟ್ಟು ಅವ್ನು ಕರ್ಕೊಂಡು ಹೋಗಿದ್ರೆ ಅಂತಕ್ಕಂಥ ಮಾಹಿತಿಯನ್ನ ರೇಣುಕಾಸ್ವಾಮಿ ಕುಟುಂಬಸ್ಥರು ಹೇಳ್ತಾ ಇರ್ತಕ್ಕಂಥದ್ದು. ಆದರೆ ಸಿ ಸಿ ಟಿ ವಿ ದೃಶ್ಯಗಳಲ್ಲಿ ನೋಡಿದಾಗ ಅವನು ಹಾಕಿರ್ತಕ್ಕಂಥ ಬಟ್ಟೆನೇ ಬೇರೆ ಇದೆ. ಆದರೆ ಅಲ್ಲಿಗೆ ಹೋದ ಸಂದರ್ಭದಲ್ಲಿ ಆತನಿಗೆ ಹಲ್ಲೆ ಮಾಡಿ ಬೇರೆ ಟಿ ಶರ್ಟ್ ಹಾಕಿ ಅವನಿಗೆ ಈಗ ಸಾಯಿಸ್ಬಿಟ್ಟು ಚರಂಡಿಗೆ ಬಿಸಾಕಿರೋ ಅಂತಕ್ಕಂಥ ಮಾಹಿತಿಯನ್ನು ಕೂಡ ಈಗಾಗಲೇ ಕೆಲವು ಪೊಲೀಸರಿಗೆ ಸಿಕ್ಕಿರ್ತಕ್ಕಂಥ ಮಾಹಿತಿಯನ್ನು.
ಹಾಗೆ ಈಗ ಇಂದು ಕೂಡ ಏನು ಸ್ಥಳ ಮಹಜರು ನಡ್ತಕ್ಕಂಥ ಸಾಧ್ಯತೆ ಇರ್ತಕ್ಕಂಥದ್ದು. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಆರೋಪಿಗಳನ್ನ ಏನು ಇಲ್ಲಿ ಯಾವ ಜಾಗದಿಂದ ಅವ್ರನ್ನ ಕರ್ಕೊಂಡು ಹೋದ್ರು, ರೇಣುಕಾಸ್ವಾಮಿಯನ್ನ ಎಲ್ಲಿಂದ ಕರ್ಕೊಂಡೋಗಿ ಎಲ್ಲಿ ಮತ್ತೆ ಅವ್ರನ್ನ ಬೇರೆ ಕಡೆ ಕರ್ಕೊಂಡೋಗಿ ಹಲ್ಲೆ ಮಾಡಿದ್ರ ಅಂತಕ್ಕಂಥದ್ದು ಪೊಲೀಸರ ಮೂಲಕ ಗೊತ್ತಾಗಲಿದೆ. ಕೆಲವೇ ಗಂಟೆಗಳಲ್ಲಿ ಸ್ಥಳ ಮಹಜರಿಗೆ ಆರೋಪಿಗಳನ್ನ ಬೆಂಗಳೂರಿನ ಪೊಲೀಸರು ಕರ್ತರ್ತಕ್ಕಂಥ ಸಾಧ್ಯತೆ ಹೆಚ್ಚಿರ್ತಕ್ಕಂಥದ್ದು. ಭವನ.
ಎಸ್, ಧನ್ಯವಾದ ಕಿರಣ್ ನಿಮ್ಮೆಲ್ಲ ಮಾಹಿತಿಗೆ. ಒಂಬತ್ತು ಗಂಟೆ ನಲವತ್ತ ಎಂಟು ಸೆಕೆಂಡ್ ಸಿಸಿಟಿವಿಯ ದೃಶ್ಯ ಇದು. ಚಳ್ಳಕೆರೆ ಗೇಟ್ನಿಂದ ಅಪೋಲೋದತ್ತ ಹೋಗ್ತಾ ಇದ್ದ ದೃಶ್ಯ. ಇದಾದ ಮೇಲೆ ಈತನನ್ನ ಎತ್ತಾಕೊಂಡು ಹೋಗಿ ಶೆಡ್ನಲ್ಲಿ ಹಲ್ಲೆ ಮಾಡಿ ಸಾಯಿಸಲಾಗಿದೆ. ಅದಕ್ಕೆ ಮುಂಚೆ ಮುಂಚೆ ಸೆರೆಯಾಗಿರೋ ದೃಶ್ಯ ಇದು. ನಂಬಿಸಿ ಅಲ್ಲಿಂದ ಕರೆದುಕೊಂಡು ಬೆಂಗಳೂರಿಗೆ ಕರೆತರಲಾಗಿತ್ತು. ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಕೊನೆಯ ದೃಶ್ಯ, ರೇಣುಕಾಸ್ವಾಮಿಯ ಕೊನೆಯ ದೃಶ್ಯ ನೀವು ನೋಡ್ತಾ ಇದ್ದೀರಾ. ಸಿಸಿಟಿವಿಯಲ್ಲಿ ಸೆರೆಯಾಗಿರೋ ದೃಶ್ಯ ಇದು. ರೇಣುಕಾಸ್ವಾಮಿ ಸ್ಕೂಟಿಯಲ್ಲಿ ಹೋಗುವ ಕೊನೆಯ ದೃಶ್ಯ ಸೆರೆಯಾಗಿದೆ. ಚಳ್ಳಕೆರೆ ಗೇಟ್ನಿಂದ ಅಪೋಲೋದತ್ತ ಹೋಗ್ತಾ ಇರೋ ದೃಶ್ಯ. ಅದೇ ಜೂನ್ ಎಂಟನೇ ತಾರೀಕು ರೇಣುಕಾಸ್ವಾಮಿ ಹತ್ಯೆಯಾಗಿದೆ. ಸ್ಕೂಟಿಯಲ್ಲಿ ಬಂದವನನ್ನ darshan ಗ್ಯಾಂಗ್ ಕಿಡ್ನಾಪ್ ಮಾಡಿ ಕರ್ಕೊಂಡು ಹೋಗಿತ್ತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.